ಹಾಯ್ ಎಲ್ರಿಗೂ ನಮಸ್ತೆ. ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಸೊ ಹಾಗೆ ನಿಮ್ಮ ಜೊತೆ ಒಂದಿಷ್ಟು ಮಾತುಗಳನ್ನು ಆಡೋಣ. ಇದೊಂದು ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ಸಂಡೇ ದಿನ ಒಂದು ಕಾಮೆಂಟ್ ಬಂದಿತ್ತು. ನಿಜವಾಗ್ಲೂ ಅದು ಒಂದು ಕಡೆ ಆಶ್ಚರ್ಯ, ಇನ್ನೊಂದು ಕಡೆ ಖುಷಿ, ನಂಬಕ್ಕೆ ಆಗ್ತಾ ಇಲ್ಲ ನನಗೆ. ನಾನು ಆ ಕಾಮೆಂಟ್ ನೋಡಿದ ತಕ್ಷಣ ಫಸ್ಟ್ ಹಸ್ಬೆಂಡಿಗೆ ಕರೆಸಿ ತೋರಿಸ್ದೆ ನಾನು. ಸೊ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ನಿಮಗೆಲ್ಲ ಗೊತ್ತೇ ಇರುತ್ತೆ ಅಂದ್ಕೊಂಡಿದ್ದೀನಿ, ಸುಮಾರು ನಾಲ್ಕು ಲಕ್ಷ ಮೇಲೆ ಅವರಿಗೆ ಸಬ್ಸ್ಕ್ರೈಬರ್ ಇದ್ದಾರೆ. ಸೊ ಮೋಸ್ಟ್ ಬ್ಯುಸಿಯೆಸ್ಟ್ ಪರ್ಸನ್ ಅಂತಲೇ ಅನ್ಬೋದು. ಆಮೇಲೆ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಅವ್ರು. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಪ್ರತಿಯೊಂದು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಈವೆಂಟ್ಸ್ ಮಾಡ್ತಾ ಇರ್ತಾರೆ, ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದಾರೆ, ಇತ್ತೀಚೆಗೆ ಮನೆ ಕೂಡ ಕಟ್ಟಿಸ್ತಾ ಇದ್ದಾರೆ. ಸೊ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದಾರೆ. ಸೊ ನಿಜವಾಗ್ಲೂ ಒಂದು ದಿನಾನೂ ವ್ಯರ್ಥ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ, ಅಷ್ಟೊಂದು ಬ್ಯುಸಿ ಆಗಿರೋವಂಥವ್ರು. ಸೊ ನನ್ನ ವಿಡಿಯೋ ನೋಡಿ ವಂಡರ್ಫುಲ್ ವಿಡಿಯೋ ಅಂತ ಹೇಳ್ಬಿಟ್ಟು ಕಾಮೆಂಟ್ ಹಾಕಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಅಂತಲೇ ಅನ್ನಿಸ್ತಾ ಇತ್ತು ನನಗೆ. ನಿಮಗೆಲ್ಲ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವರು ಚಾನಲ್ ಬಂದು ಗಾಯುಸ್ ಗ್ಲಿಟ್ಸ್ ಅಂತ ಹೇಳಿ, ಗಾಯತ್ರಿ ಅಕ್ಕ ಯಾರಿಗೆ ಗೊತ್ತಿಲ್ಲ ಹೇಳಿ. ಅಮ್ಮ ಕೂಡ ಅಷ್ಟೇ, ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಈ ವಯಸ್ಸಲ್ಲೂ ಕೂಡ ಏನಾದರೂ ಕಲ್ಕೋಬೇಕು ಅಂದರೆ ಅಷ್ಟೊಂದು ಪ್ರೀತಿಯಿಂದ ಅದನ್ನು ಅಷ್ಟೊಂದು ಇಷ್ಟಪಟ್ಟು ಕಲ್ಕೊಳ್ತಾರೆ ಅವರು. ಅವರು ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಅವರೆಲ್ಲ. ಸೊ ನಾನು ಸುಮಾರು ವೀಡಿಯೋಸ್ಗಳನ್ನು ನೋಡ್ತೀನಿ. ನನಗೆ ಅಮ್ಮ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ಅವರ ವೀಡಿಯೋಗಳನ್ನು ನಾನು ನೋಡ್ತಾನೆ ಇರ್ತೀನಿ. ಸೊ ಅಕ್ಕ ಇವ ಇವತ್ತು ಅಂದರೆ ಸಂಡೇ ದಿನ ನನಗೆ ಒಂದು ಲಾಂಗ್ ವಿಡಿಯೋ ನೋಡಿ ಕಾಮೆಂಟ್ ಮಾಡಿದರು. ಅಷ್ಟೊಂದು ಬ್ಯುಸಿ ಇರುವಂಥವ್ರು, ಸೊ ಎಷ್ಟೋ ಕಾಮೆಂಟ್ ಬಂದಿರುತ್ತೆ, ಅದನ್ನು ನೋಡ್ಕೊಳ್ಳೋದ್ರ ಜೊತೆಗೆ ಬಿಡು ಮಾಡಿಕೊಂಡು ನನ್ನ ಒಂದು ವಿಡಿಯೋ ನೋಡಿ ಸೊ ಕಾಮೆಂಟ್ ಹಾಕಿರೋದು ನಿಜವಾಗ್ಲೂ ನನಗೆ ಎಷ್ಟು ಖುಷಿ ತಂದುಕೊಟ್ಟಿದೆ ಅಂದರೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಅಂತಲೇ ಹೇಳ್ಬೋದು. ನಿಜವಾಗ್ಲೂ heartly thank you so much ಅಕ್ಕ. ನಿಮ್ಮ ಒಂದು ಕಾಮೆಂಟ್ ನಂಗೆ ಸಿಕ್ಕಾಪಟ್ಟೆ ಖುಷಿ ತಂದುಕೊಟ್ಟಿದೆ. ಯಾಕಂದರೆ ಮೂರು ವರ್ಷದಿಂದನೂ ನಾನು ವಿಡಿಯೋ ಮಾಡ್ತಿದ್ದೀನಿ. ನನಗೆ ಸ್ವಲ್ಪ ದಿನಗಳ ಅಂದರೆ ಇತ್ತೀಚೆಗೆ ನನಗೆ ಅನ್ನಿಸ್ತಿರೋದು, ಮೊದಲೆಲ್ಲ ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೆ, ಹಾಕ್ತಾಯಿದ್ದೆ, ಇದರಿಂದ ಅರ್ನಿಂಗ್ ಮಾಡಬೇಕು ಅಥವಾ ನನಗೆ ಯಾರೋ ಒಬ್ಬರು ಕಾಮೆಂಟ್ ಮಾಡ್ತಾರೆ ಅದು ನನಗೆ ಖುಷಿ ಕೊಡುತ್ತೆ, ಅದೆಲ್ಲ ಏನೂ ಇಲ್ಲ. ಏನೋ ನನಗೆ ಬೇರೆ ನಾನು ಜನಗಳ ಜೊತೆ ಮಿಂಗಲ್ ಆಗೋದು ಅಥವಾ ಹೇಳ್ಕೊಳ್ಳೋದು ಕಡಿಮೆ ಇದ್ದಾಗ ನನಗೆ ಮನೆಯಲ್ಲಿನೇ ವೀಡಿಯೋಗಳನ್ನು ಮಾಡ್ತಾ ನಾನೇನು ಮಾಡ್ತೀನಿ, ನನ್ನ ರೊಟೀನ್ ಹೇಗಿದೆ ಅದನ್ನು ನಾನು ಶೇರ್ ಮಾಡ್ಕೊಳ್ತಿದ್ದೆ. ಅಂದರೆ ಜಸ್ಟ್ ಅದು ನನ್ನ ಖುಷಿಗೋಸ್ಕರ ನಾನು ಮಾಡ್ತಾಯಿದ್ದೆ. ಇತ್ತೀಚೆಗೆ ಸೊ ಸುಮಾರು ಜನ ಕಾಮೆಂಟ್ ಹಾಕ್ತಾ ಇರ್ತೀರಾ, ಸುಮಾರು ಜನ ಕೇಳ್ತಾ ಇರ್ತೀರಾ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಇವಾಗ ಅನಿಸ್ತಾ ಇದೆ ನಾನು ಸ್ವಲ್ಪ ಬೇರೆ ಬೇರೆ ಥರ ಮಾಡಿದರೆ ಬೇಗ ಕ್ಲಿಕ್ ಆಗ್ತಿದ್ನೇನೋ ಅಂತ ಹೇಳಿ. ಸೊ ನೆಕ್ಸ್ಟು ನೀವೇನಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಾಗಿದ್ದರೆ ಸ್ವಲ್ಪ ಬೇರೆ ಬೇರೆ ಆಗಿಯೇ ಮಾಡಿ. ಬರೀ ರೊಟ್ಟಿ ಪಲ್ಯ ಯಾರೂ ಅಷ್ಟೊಂದು ಟೈಮ್ನ ಅಡುಗೆ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ರೆಡಿ ಇಲ್ಲ. ಒಂದು ಗಂಟೆ ಬೇಕಾದರೆ ಈ ಇನ್ಸ್ಟಾಗ್ರಾಮ್ನ ನೋಡ್ತಾರೆ ವಿನಃ ಅಡುಗೆ ಮನೇಲಿ ಈ ಥರದ್ದು ರೊಟ್ಟಿ ಪಲ್ಯ ಮಾಡ್ಕೊಂಡು ತಿನ್ನೋದಕ್ಕಂತ ಅಸಲು ರೆಡಿ ಇಲ್ಲ. ವಾರದಲ್ಲಿ ಒಂದಿನ ಎರಡು ದಿನ ಓಕೆ, ವಾರ ಇಡೀ ಮಾಡೋದಂದರೆ ಅದು ಸಾಧ್ಯ ಇಲ್ಲ. ಸೊ ಮಾಡೋರು ಸ್ವಲ್ಪ ಬೇರೆ ಬೇರೆ ಥರದ್ದೇ ಮಾಡಿ ಅಂತಲೇ ಹೇಳ್ತೀನಿ. ಸೊ ನಾನು ಮೂರು ವರ್ಷದಲ್ಲಿ ಹತ್ತತ್ರ ಒಂದು ಏಳ್ನೂರು ವೀಡಿಯೋಗಳನ್ನ ಹಾಕಿದ್ದೀನಿ. ಅಂದರೆ ಫೇಲ್ಯೂರ್ ಯೂಟ್ಯೂಬರ್ ಅಂತಲೇ ಅನಿಸುತ್ತೆ ನನಗೆ. ಯಾಕಂದರೆ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದವರೆಲ್ಲ ಬರೀ ಅನ್ನ, ಚಿತ್ರಾನ್ನ, ಪಲಾವನ್ನ, ಪುಳಿಯೋಗರೆ, ವಾಂಗಿಬಾತು ಇಂಥದನ್ನು ಮಾಡಿ ಎಷ್ಟು ಬೇಗ ಕ್ಲಿಕ್ ಆಗಿದ್ದಾರೆ. ಸೊ ಇಷ್ಟೆಲ್ಲ ಹೆಲ್ದಿಯಾಗಿರೋದನ್ನು ಮಾಡಿದಾಗ ಅದು ಜನಗಳಿಗೆ ರೀಚ್ ಆಗಲ್ಲ, ಇಷ್ಟ ಆಗಲ್ಲ ಅಂತಂದಾಗ ನೀವು ಸ್ವಲ್ಪ ಮಾಡೋರು ಡಿಫ್ರೆಂಟಾಗಿಯೇ ಯೋಚನೆ ಮಾಡಿ ಮಾಡಿ. ಇವತ್ತಿಗೂ ನನಗೆ ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮಲ್ಲಿ ನನಗೆ ಸ್ಟೇಟಸ್ ಹಾಕಕ್ಕೆ ಬರಲ್ಲ, ತಮ್ನೇಲ್ ಹಾಕಕ್ಕೆ ಬರಲ್ಲ. ಇನ್ನೂ ನನಗೆ ಈ ಏನದು ಹ್ಞೂ ತಮ್ನೇಲ್ ಹಾಕೋಕ್ಕೂ ಬರಲ್ಲ. ಈ ಯಾವ ನನಗೆ ಇವತ್ತಿನವರೆಗೂ ಇಲ್ಲ. ಒಂದು ನಾಲ್ಕು ಫೋಟೋನ ತೆಕ್ಕೊಂಡಿರ್ತೀನಿ, ಆ ಫೋಟೋನ ಜಸ್ಟ್ ಒಂದೆರಡು ಮೂರು ವೀಡಿಯೋಸ್ ನೋಡಿ ಅದನ್ನು ಸೆಟ್ ಮಾಡಿ ನಾನು ತಮ್ನೇಲ್ನ ರೆಡಿ ಮಾಡ್ತೀನಿ. ಅದನ್ನು ಬಿಟ್ಟು ಅದರಲ್ಲಿ ಬರೆಯುವಂಥದ್ದಾಯಿತು, ಅದನ್ನು ವಿಭಿನ್ನ ರೀತಿಯಲ್ಲಿ ಮಾಡೋದು ಅಸಲು ನನಗೆ ಯಾವುದೂ ಬರಲ್ಲ. ಸೊ ಅದೇನಂದರೆ ನನಗೆ ಅದ್ರ ಬಗ್ಗೆ ಕಲ್ತ್ಕೊಳ್ಬೇಕು ಅಂತ ಕೂಡ ಅನಿಸ್ತಿಲ್ಲ. ಸೊ ಹೆಂಗೆ ನನ್ನ ಡೈಲಿ ರೂಟೀನ್ ಇರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗಾಗಿ ತುಂಬ ಹಿಂದೆ ಇರೋದು. ಸ್ವಲ್ಪ ನೀವೇನಾದರೂ ಮಾಡೋರಾದರೆ ಸ್ವಲ್ಪ ಎಲ್ಲದ್ರ ಬಗ್ಗೆನೂ ತಿಳ್ಕೊಂಡು ಮಾಡಿ ಅಂತಲೇ ಹೇಳ್ತೀನಿ. ಸೊ ಯಾರು ಈಗ ಅದು ತುಂಬ ಈಸಿ, ಇಪ್ಪತ್ತು ನಿಮಿಷದಲ್ಲಿ ನಮಗೆ ಅನ್ನ ಅದೇನಿದೆ ಅಲ್ಲ ರೆಡಿ ಆಗೋಗ್ಬಿಡುತ್ತೆ. ಕುಕ್ಕರಲ್ಲಿಟ್ಟರೆ ಇನ್ನೂ ಬೇಗ ಆಗುತ್ತೆ. ಸೊ ಅಂಥದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡೋದು. ನೀವು ಟೈಮ್ ಕೊಟ್ಟು ಅಡುಗೆ ಮನೇಲಿ ಇಷ್ಟೊತ್ತೆಲ್ಲ ಮಾಡಿದಾಗ ಅದು ಜನಗಳಿಗೆ ಇಷ್ಟ ಆಗಲ್ಲ. ಸೊ ಹಂಗೆ ಅನಿಸುತ್ತೆ ನನಗೆ ಯಾವಾಗಲೂ, ಇದನ್ನು ಮಾಡೋದೇ ವ್ಯರ್ಥ ಅಂತ ಸುಮಾರು ಸರಿ ಅನ್ನಿಸ್ತಾ ಇರುತ್ತೆ, ಯೂಟ್ಯೂಬ್ ಮಾಡೋದೇ ವೇಸ್ಟ್ ಅಂತ ಹೇಳಿ. ಯಾಕಂದರೆ ಗೊತ್ತಿಲ್ಲ ನನಗೆ, ಈ ಇವಾಗೆಲ್ಲ ನೋಡ್ತಾ ಇದ್ದಾರೆ, ಇವಾಗ ಎಷ್ಟೊಂದೆಲ್ಲ ಹೆಲ್ತ್ ಪ್ರಾಬ್ಲಮ್ ಬರ್ತಿದೆ, ಎಷ್ಟೆಲ್ಲ ನಾವು ಫೇಸ್ ಮಾಡ್ತಾ ಇದ್ದೀವಿ ಸಮಸ್ಯೆಗಳನ್ನು, ಆದರೂ ಕೂಡ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಏನು ಬೇಗ ಆಗುತ್ತೆ ಅದನ್ನೇ ಮಾಡ್ಕೊಳ್ಳೋದು, ತಿನ್ನೋದು. ಸೊ ಎಲ್ರಿಗೂ ಒಂದೇ ಥರ ಮೈಂಡ್ಸೆಟ್ ಅಂತೂ ಇರಲ್ಲ. ಈ ಮೂರು ವರ್ಷದ ಕೆಳಗಡೆ ಮೇ ಬಿ ನನ್ನ ಆಲೋಚನೆಗಳು ಕೂಡ ಹಾಗೆ ಇತ್ತು. ಏನಾಗುತ್ತೆ, ಸಿಟಿಯಲ್ಲಿ ಅದೀವಿ ಅಂದ ತಕ್ಷಣ ಒಗ್ಗರಣೆ, ಉಪ್ಪಿಟ್ಟು, ದೋಸೆ, ಅವಲಕ್ಕಿ ಇದನ್ನೇ ಮಾಡ್ಕೊಂಡು ತಿಂದುಬಿಟ್ರೆ ಮುಗೀತು, ಮಧ್ಯಾಹ್ನ ಏನು ಅನ್ನ ಬೇಳೆ, ರಾತ್ರಿ ಕೂಡ ಸೇಮ್ ಅಂತ ಹೇಳಿ. ಬಟ್ ಬರ್ತಾ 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 ಈಗೆಲ್ಲ ಎಷ್ಟೊಂದು ಎಲ್ಲ ಹೆಲ್ತ್ ಪ್ರಾಬ್ಲಮ್ ಆಗ್ತಿದೆ. ಸೊ ಎಷ್ಟೋ ಆಸೆಪಟ್ಟು ಮಕ್ಕಳನ್ನ ಬೆಳೆಸ್ತಾ ಇರ್ತೀವಿ, ಅವರಿಗೆ ಒಳ್ಳೊಳ್ಳೆ ಬಟ್ಟೆ ತೊಗೊಳ್ತೀವಿ, ಅದರಲ್ಲಿ ಕಾಂಪ್ರಮೈಸ್ ಆಗಲ್ಲ. ಇನ್ನು ಒಳ್ಳೊಳ್ಳೆ ಸ್ಕೂಲಿಗೆ ಹಚ್ತೀವಿ, ಅದರಲ್ಲೂ ಕಾಂಪ್ರಮೈಸ್ ಆಗಲ್ಲ. ನಮ್ಮ ಎಷ್ಟೋ ಇಷ್ಟಗಳನ್ನು ಬದಿಗಿಟ್ಬಿಟ್ಟು ಮಕ್ಕಳ ಎಜುಕೇಷನ್ಗೋಸ್ಕರ ನಾವು ಏನೇನೆಲ್ಲ ಮಾಡೋದಕ್ಕೆ ರೆಡಿ ಇದ್ದೀವಿ. ಸಾಲ ಮಾಡಿ ಆದರೂ ಮಕ್ಕಳನ್ನು ಓದಿಸ್ತೀವಿ, ಬಟ್ ಅವ್ರ ಆರೋಗ್ಯದ ಕಡೆ ಗಮನ ಕೊಡ್ತಾ ಇಲ್ಲ ಅನ್ನೋದು ನನಗೆ ಅನಿಸುತ್ತೆ. ಆದಷ್ಟು ಸ್ವಲ್ಪ ಮಕ್ಕಳಿಗೆ ಹೆಲ್ದಿಯಾಗಿರುವಂಥದ್ದನ್ನೇ ಕೊಡಿ. ಇನ್ನೂ ಬರ್ತಾ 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 ತುಂಬ ಕೆಟ್ಟೋಗುತ್ತೆ ಹೆಲ್ತ್ ಎಲ್ಲ. ಯಾಕಂದರೆ ಒಂದು ಕಾಳು, ಹಣ್ಣು, ತರಕಾರಿ, ಹಾಗೆ ಅಕ್ಕಿ, ಬೇಳೆ, ಇದು ಯಾವುದು ಎಣ್ಣೆ ಹೊಡಿದೆ ನಮ್ಮ ಕೈಗೆ ಸೇರೋದೇ ಇಲ್ಲ. ಸೊ ಅಷ್ಟೊಂದು ಪ್ರತಿಯೊಂದಕ್ಕೂ ಎಣ್ಣೆ ಹೊಡಿಬೇಕು. ನನಗೆ ನಿಜವಾಗ್ಲೂ ಇತ್ತೀಚೆಗೆ ಏನು ಗೊತ್ತಾ, ನಾನು ಮದುವೆ ಮಾಡ್ಕೊಳ್ಳೋವರೆಗೂ ಅಮ್ಮನ ಮನೇಲಿದ್ದಾಗ ಜೋಳಕ್ಕೆ ಎಣ್ಣೆ ಹೊಡಿತಾ ಇರಲಿಲ್ಲ, ಅದಕ್ಕೆ ಜೋಳಕ್ಕೂ ಹುಳನೂ ಬೀಳ್ತಾ ಇರಲಿಲ್ಲ. ಇವಾಗ ಜೋಳಕ್ಕೂ ಹುಳ ಬೀಳುತ್ತೆ, ಅದಕ್ಕೂ ಎಣ್ಣೆ ಹೊಡಿತಾರೆ. ಸೊ ಎಲ್ಲಿಂದ ನಾವು ಒಳ್ಳೇದನ್ನು ತಿನ್ನೋದಕ್ಕೆ ಸಾಧ್ಯ ಆಗುತ್ತೆ? ಎಲ್ಲಿಂದ ನಾವು ಆರೋಗ್ಯವಾಗಿ ಅರವತ್ತು ವರ್ಷ ಎಪ್ಪತ್ತು ವರ್ಷ ಬದುಕೋಕ್ಕಾಗತ್ತೆ? ಇಷ್ಟೆಲ್ಲ ಮಕ್ಕಳನ್ನ ಚೆನ್ನಾಗಿ ಓದಿಸಿ ನಾವು ಅವ್ರ ಮಕ್ಕಳ ಸುಖ ಸಂತೋಷನಾದರೂ ನೋಡ್ತೀವೋ ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಇವತ್ತಿದ್ದವ್ರು ನಾಳೆ ಇಲ್ಲ, ಅಷ್ಟೊಂದು ಟೆಂಪ್ರವರಿ ಆಗೋಗ್ಬಿಟ್ಟಿದೆ ಕಾಲ. ಆದಷ್ಟು ಆರೋಗ್ಯದ ಕಡೆ ಗಮನ ಕೊಡಿ. ಸೊ ಇನ್ನೊಬ್ಬರು ಚೆನ್ನಾಗಿ ಮಾಡ್ತಿದ್ದಾರೆ ಅಂದಾಗ ಅವರಿಗೆ ಪ್ರೋತ್ಸಾಹ ಮಾಡಿ. ಕೆಲವೊಂದಿಷ್ಟು ಜನ ಹೇಗೆ ಅಂದರೆ, ಇವ್ರಿಗೊಂದು ಲೈಕ್ ಮಾಡಿಬಿಟ್ಟು ಕಾಮೆಂಟ್ ಮಾಡಿಬಿಟ್ರೆ ಇವ್ರು ಕೋಟಿಗಟ್ಟಲೆ ಬಂಗ್ಲೆ ಆಸ್ತಿ ತೊಗೊಂಡ್ಬಿಡ್ತಾರೇನೋ ಅನ್ನೋ ಮೈಂಡ್ಸೆಟ್ಟಲ್ಲೇ ಇದ್ದಾರೆ. ಏನೂ ಇಲ್ಲ. ಗಾಯತ್ರಿ ಅಕ್ಕ ಮೆಸೇಜ್ ಹಾಕಿರೋದು ನನಗೆ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ, ಇನ್ನೊಬ್ಬರು ಒಂದು ಮೆಸೇಜ್ ಹಾಕಿರೋದು ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಆಗುತ್ತೆ ವಿನಃ ಇದರಿಂದ ಬೇರೆ ಯಾವ ಬೆನಿಫಿಟ್ಸು ಇಲ್ಲ. ನಿಮ್ಮ ಒಂದು ಕಾಮೆಂಟು, ನಿಮ್ಮ ಒಂದು ಲೈಕು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂಥರ ಬ್ಯಾಕ್ ಸಪೋರ್ಟ್ ಅಷ್ಟೇ. ಸೊ ಎಷ್ಟೋ ಜನ ಇದನ್ನು ತಪ್ಪಾಗಿ ಅಂದ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೆ ಯಾಕೆ ಕೊಡೋದು, ಇವ್ರಿಗೆ ಯಾಕೆ ಕೊಡೋದು. ಒಬ್ಬ ವ್ಯಕ್ತಿನ ವೈಯಕ್ತಿಕವಾಗಿ ನಾವು ಅವರನ್ನು ನೋಡೋ ಬದಲು ಅವ್ರ ಕೆಲಸಗಳನ್ನಷ್ಟೇ ನೋಡಿದರೆ ಸಾಕು. ವೈಯಕ್ತಿಕವಾಗಿ ಅವರನ್ನು ತೊಗೊಂಡು ನಾವೇನು ಮಾಡೋದಿದೆ? ಅವ್ರ ಕೆಲಸಗಳಾದರೆ ಕೆಲವೊಂದು ನಮ್ಗೆ ಇಷ್ಟ ಆಯಿತಾ, ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮೇ ಬಿ ನಮ್ಮ ಲೈಫ್ ಕೂಡ ಚೆನ್ನಾಗಿರ್ಬೋದೇನೋ, ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ಬೋದೇನೋ ಒಂದು ಆಲೋಚನೆ ಇದ್ದು ಓಕೆ. ವೈಯಕ್ತಿಕವಾಗಿ ಅವ್ರು ಹಂಗಿದ್ದಾರೆ ಹಿಂಗಿದ್ದಾರೆ, ಏನು ಮಾಡ್ತೀರಾ ಅದನ್ನು ತೊಗೊಂಡು? ಯಾರೇ ಆಗಿರಲಿ, ಇನ್ನೊಬ್ಬ ವ್ಯಕ್ತಿ ಇಷ್ಟ ಆಗ್ತಾನೆ ಅಂದರೆ ಅವ್ರು ಮಾಡುವಂಥ ಕೆಲಸಗಳು, ಅವರು ಮನೆ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಮಕ್ಕಳು ನೋಡ್ತಿದ್ದಾರೆ, ಅಥವಾ ಒಳ್ಳೊಳ್ಳೆ ಅಡುಗೆ ಮಾಡ್ತಿದ್ದಾರೆ, ಅದರಲ್ಲಿ ಏನಾದರೂ ಒಂದು ನಾವು ಇದನ್ನು ಅಳವಡಿಸ್ಕೋಬೋದಲ್ಲಪ್ಪ, ನಮಗೂ ಕೂಡ ಇದು ಯೂಸ್ ಆಗುತ್ತೆ ಅಂದರೆ ಅದ್ರ ಬಗ್ಗೆ ಮಾತಾಡಿ ಅಥವಾ ಅದ್ರ ಬಗ್ಗೆ ಥಿಂಕ್ ಮಾಡಿ. ಅದು ಬಿಟ್ಟು ಅವ್ರು ವೈಯಕ್ತಿಕವಾಗಿ ಯಾರ ಬಗ್ಗೆನೂ ಯಾರು ಮಾತಾಡೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ನಾವು ನಮ್ಮ ಮನೇಲಿ ಚೆನ್ನಾಗಿರೋದನ್ನ ಮಾಡ್ಕೊಂಡು ಉಂಡು ಬೆಳಗ್ಗೆ ದೇವ್ರಿಗೆ ಪೂಜೆ ಮಾಡಿ ಮಾತಾಡೋದೆಲ್ಲ ಬೇರೆಯವ್ರ ಬಗ್ಗೆ ಮಾತಾಡಿದಾಗ ಎಲ್ಲಿಂದ ಒಳ್ಳೇದಾಗತ್ತೆ ಅಲ್ವಾ? ಸೊ ಹಾಗಾಗಿ ಆದಷ್ಟು ಏನು ಮಾಡಿದರೆ ನಮಗೆ ಖುಷಿ ಆಗುತ್ತೆ, ನಮ್ಮ ಫ್ಯಾಮ್ಲಿಗೆ ಖುಷಿ ಆಗುತ್ತೆ, ಅದನ್ನು ನೋಡಿ. ಯಾಕಂದರೆ ಯಾರು ಮಾಡಿರ್ತಾರೋ ಆ ತಪ್ಪುಗಳು ಕಾಲ ಅಥವಾ ಅದು ಕರ್ಮ ಅಂತ ಹೇಳ್ತಾರಲ್ಲ, ಅದನ್ನು ಎಲ್ಲರೂ ಅನುಭವಿಸಿನೇ ಹೋಗಬೇಕು. ಸೊ ಇನ್ನೊಬ್ಬರನ್ನ ಮಾಡಿರೋ ತಪ್ಪನ್ನು ನಾವು ಮಾತಾಡಿ ನಮ್ಮ ನಮ್ಮಲ್ಲಿ ಈಗ ನಾವೇನೂ ತಪ್ಪೇ ಮಾಡಿಲ್ಲ, ನಾವು ತುಂಬ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಸೊ ಅವ್ರು ಮಾಡಿದ್ದಾರೆ, ಅವ್ರ ಬಗ್ಗೆ ನಾವು ಮಾತಾಡಿದಾಗ ಆಬ್ವಿಯಸ್ಲಿ ಅದು ನಮಗೂ ಕೂಡ ಬರುತ್ತೆ. ಯಾಕಂದ್ರೆ ತಪ್ಪು ಮಾಡೋದು ತಪ್ಪಾದರೆ ತಪ್ಪು ಮಾಡಿದವ್ರ ಬಗ್ಗೆ ಮಾತಾಡೋಂಥದ್ದು ಏನು ಅಧಿಕಾರ ಇಲ್ಲಲ್ಲ. ಸೊ ಯಾವುದೇ ಕಾರಣಕ್ಕೂ ಅವ್ರು ಹಂಗೆ ಇವ್ರು ಹಿಂಗೆ ಅಂತ ನಾನು ಹೇಳೋದೇನೆಂದರೆ, ಇನ್ನೊಬ್ಬರ ಬಗ್ಗೆ ಅವ್ರು ಎಷ್ಟೇ ನೆಗೆಟಿವ್ ಇದ್ದರೂ ಮಾತಾಡೋ ಅವಶ್ಯಕತೆ ಇಲ್ಲ. ಅವರಲ್ಲಿ ಪಾಸಿಟಿವ್ ಏನಾದರೂ ಇದೆಯಾ ಅದನ್ನು ಸಾಧ್ಯ ಆದರೆ ನಾವು ತೊಗೊಳ್ಳೋದು, ಇಲ್ಲ ಅಂದರೆ ಸ್ಕಿಪ್ ಮಾಡಿ ಮುಂದಕ್ಕೆ ಹೋಗೋದು ಅಷ್ಟೇ. ಸೊ ಈ ಥರ ನಾನು ಸುಮಾರು ಕೇಳ್ತಾ ಇರ್ತೀನಿ, ಹೇಳ್ತಾ ಇರ್ತಾರೆ ನನಗೆ, ಯಾರು ಮಾಡದೇ ಇರೋವಂಥದ್ದಕ್ಕೆ ಮಾಡ್ತಿದ್ದಾಳ ಅಥವಾ ಸೊ ಮಾಡೋಕ್ಕೇನು ಕೆಲಸ ಇಲ್ಲ ವೀಡಿಯೋ ಮಾಡ್ತಾಳೆ ಅಂತ. ಒಂದು ವಾರ ಮಾಡಿ ನೀವು, ಒಂದು ವಾರ ಇದನ್ನು ರೆಗ್ಯುಲರಾಗಿ ಮಾಡಿ ನೋಡಿ. ಸೊ ಪ್ರತಿಯೊಂದರದ್ದು ವ್ಯಾಲ್ಯೂ ಗೊತ್ತಾಗತ್ತೆ ನಿಮಗೆ, ಎಷ್ಟು ಕಷ್ಟ ಇರುತ್ತೆ. ಯಾಕಂದರೆ ಇರೋ ಇಷ್ಟೇ ಟೈಮಲ್ಲಿ ಮಕ್ಕಳನ್ನ ಎಬ್ಬಿಸಿ ಅವ್ರನ್ನ ರೆಡಿ ಮಾಡಿ ಪಲ್ಯ ಮಾಡಿಕೊಂಡು ರೊಟ್ಟಿ ಮಾಡಿ ಮಕ್ಳಿಗೆ ಊಟ ಮಾಡಿಸಿ ಬಾಕ್ಸ್ನ ಕಟ್ಟಿ ಸಾಕ್ಸ್ ಹಾಕಿ ಶೂ ಹಾಕಿ ಆ ಟೈಮಲ್ಲಿ ಅಷ್ಟೇ ಸಾಕಾಗೋಗುತ್ತೆ. ಅದ್ರ ಮಧ್ಯದಲ್ಲಿ ನಾನು ವೀಡಿಯೋ ಮಾಡ್ಕೊಳ್ತಿದ್ದೀನಿ ಅಂದರೆ ಅದ್ರ ಬಗ್ಗೆ ನಂಗೆ ಇಂಟ್ರೆಸ್ಟ್ ಇದೆ ಅಥವಾ ಫ್ಯಾಷನ್ ಅಂತಲೇ ಹೇಳ್ಬೋದು. ಸೊ ಅಷ್ಟೇ, ನೀವು ತಿಳ್ಕೊಂಡಂಗೆ ಬೇರೆ ಏನೂ ಇಲ್ಲ. ಸೊ ನನಗೆ ನಿಜವಾಗ್ಲೂ ಫಾಲ್ತ್ ವೀಡಿಯೋ ಮಾಡ್ತಿದ್ದೀನಿ ಅಂತ ಸುಮಾರು ಸರಿ ಅನ್ನಿಸ್ತಾ ಇತ್ತು. ಸೊ ನನಗೆ ನಿಜವಾಗ್ಲೂ ನಿನ್ನೆ ಓಕೆ ನಾನು ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇದ್ದಿದ್ದು ನಿನ್ನೆನೆ. ಸೊ ಅವರ ಕಾಮೆಂಟ್ ನೋಡಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಆರೋಗ್ಯದ ಬಗ್ಗೆ ಗಮನ ಇದ್ದವರು ಖಂಡಿತ ನನ್ನ ಚಾನಲ್ನ ನೋಡೇ ನೋಡ್ತೀರಾ. ಖಂಡಿತ ಆದಷ್ಟು ಆರೋಗ್ಯದ ಕಡೆ ಗಮನ ಕೊಡಿ. ಯಾವ ಫುಡ್ಡು ತಿಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ನಮ್ಗೆ ಅನಿಸುತ್ತೋ, ಅದು ಯಾವುದು ನಮ್ಗೆ ಅಡ್ಜಸ್ಟ್ ಆಗಿದೆನೋ ಅದನ್ನೇ ನಿರಂತರವಾಗಿ ಫಾಲೋ ಮಾಡಿ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇಡೀ ಕುಟುಂಬ ಆರೋಗ್ಯವಾಗಿತ್ತಂದರೆ ಅದೇ ಒಂದು ಶ್ರೀಮಂತ ಕುಟುಂಬ ಅಂತಲೇ ಹೇಳಬೇಕು. ಯಾಕಂದರೆ ದುಡ್ಡಿರೋರು ಈಗಿನ ಕಾಲದಲ್ಲಿ ಶ್ರೀಮಂತರಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಯಾರು ಆರೋಗ್ಯವಾಗಿರ್ತಾರೋ ಅಥವಾ ಯಾರು ನೆಮ್ಮದಿಯಿಂದ ಬದುಕ್ತಾರೋ ಅವರೇ ಶ್ರೀಮಂತರು. ನನಗೆ ಎಷ್ಟೊಂದು ಆಲೋಚನೆಗಳು ನನ್ನ ಹಸ್ಬೆಂಡೇ ಚೇಂಜ್ ಮಾಡಿರೋದು. ಮೂರು ವರ್ಷದಿಂದ ಇರೋದಕ್ಕೂ ಇವಾಗಿರೋದಕ್ಕೂ ಸಾಕಾಗಷ್ಟು ಡಿಫ್ರೆನ್ಸ್ ಇದೆ ನನ್ನ ಹತ್ರ. ಸೊ ಯಾರು ಏನೇ ಅಂದರೂ ಕೂಡ ಅದಕ್ಕೆ ರಿಯಾಕ್ಟ್ ಮಾಡದೇ ಇರೋದು, ಅಥವಾ ಯಾರಾದರೂ ಏನಾದರೂ ಅಂದರೆ ಅದನ್ನು ಅತಿಯಾಗಿ ಯೋಚನೆ ಮಾಡದೇ ಇರೋದು. ಯಾಕಂದರೆ ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತೆ ಅಥವಾ ಟೈಮ್ ಅದಕ್ಕೆ ಬಂದೇ ಬರುತ್ತೆ, ಅದು ಎಲ್ಲೂ ಹೋಗಲ್ಲ. ಸೊ ಅದಕ್ಕೆ ಇನ್ಸ್ಟೆಂಟಾಗಿ ರೀಪ್ಲೈ ಕೊಡೋ ಅವಶ್ಯಕತೆಯೇ ಇಲ್ಲ. ಸೊ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ದರೆ ಮುಗ್ದೋಯ್ತು. ಇನ್ನೊಬ್ಬರು ವಿಚಾರಗಳು ಸಿಕ್ಕಾಗ ನಮ್ಮದು ಬಿಡ್ತಾರೆ, ಅವ್ರದನ್ನು ತೊಗೊಳ್ತಾರೆ. ಇದು ಒಳ್ಳೇದಲ್ಲ, ಒಂಥರ ಮಾನಸಿಕ ಅಂತಲೇ ಅನ್ಸುತ್ತೆ. ಯಾಕಂದರೆ ಈಗ ನಂದು ಮಾತಾಡಿದೆ, ನಂದು ಬಿಟ್ಟೆ ಇನ್ನೊಬ್ರದ್ದು ಮಾತಾಡಿದೆ, ಅದಕ್ಕಿಂತ ಬೆಸ್ಟ್ ಏನಪ್ಪ ಅಂದರೆ ಸೊ ಆದಷ್ಟು ಮನೆ ಕೆಲಸನ ಪ್ರೀತಿಯಿಂದ ಮಾಡೋದು, ಖುಷಿ ಖುಷಿಯಾಗಿ ಮಕ್ಕಳನ್ನ ನೋಡ್ಕೊಳ್ಳೋದು, ಅಡುಗೆ ಕೆಲಸಗಳನ್ನು ಮಾಡೋದು, ಇದರಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಇದು ಆರೋಗ್ಯ ಕೂಡ ಎಫೆಕ್ಟ್ ಆಗುತ್ತೆ. ನಾವು ಎಷ್ಟೇ ಒಳ್ಳೆ ಫುಡ್ಡು ತಿಂದು ಈ ಥರ ಆಲೋಚನೆ ಮಾಡಿದಾಗ ನಮ್ಮ ಆರೋಗ್ಯ ಕೆಟ್ಟೋಗುತ್ತೆ. ಸೊ ಇಲ್ಲದೆ ಇರುವಂಥದ್ದು ಯೋಚನೆ ಮಾಡಿದಾಗ ಆದಷ್ಟು ಒಳ್ಳೆ ಆಲೋಚನೆ, ಒಳ್ಳೆ ಊಟ, ಒಳ್ಳೆ ವಾತಾವರಣ, ತುಂಬ ಅದ್ಭುತವಾಗಿ ಜೀವನ ಮಾಡೋದಕ್ಕೆ ಇಷ್ಟು ಸಾಕು. ಸೊ ಹಂಗೆ ಅಂದ್ಕೊಂಡು ನಾನು ಈ ಥರ ಬದುಕ್ತಿದ್ದೀನಿ. ಕೆಲವೊಂದಿಷ್ಟು ಈ ಮಾತುಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಹಾಗೆ ಜನವರಿ ತಿಂಗಳಲ್ಲಿ ಅಂತಲೇ ಅಂದ್ಕೊಳ್ತೀನಿ, ಒಂದು ಎರಡು ಶಾರ್ಟ್ ವಿಡಿಯೋ ಒಂದು ಲಕ್ಷಕ್ಕೂ ಜಾಸ್ತಿ ವ್ಯೂಸ್ ಆಗಿದೆ. ಅದೆಲ್ಲದಕ್ಕೂ ಕಾರಣ ನೀವು. So heartly thank you so much ಅಂತಲೇ ಹೇಳ್ತೀನಿ. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾರ್ಟ್ಲಿ ಒನ್ಸ್ ಅಗೇನ್ ಎಲ್ರಿಗೂ thank you so much. ಹಾಗೆ ಗಾಯತ್ರಿ ಅಕ್ಕ thank you so much ಅಂತಲೇ ಹೇಳ್ತೀನಿ. ಸೊ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಎಲ್ರಿಗೂ ಅಂತ ಕೇಳ್ಕೊಳ್ತೀನಿ. So thank you.